ಸರ್ ನಮಸ್ಕಾರ, ಅದು ವಾಟರ್ ಟ್ಯಾಂಕ್ ಕಳಿಸಿದಿಲ್ಲ, ಸೇಲ್ಗಿದೆಯಾ?
ಹ್ಞೂ ಸರ್.
ಸರ್, ಎಷ್ಟು ದಿನ ಆಯ್ತು ನೀವು ತೊಗೊಂಡದನ್ನು?
ಸರ್, ಒಂದು 3ರಿಂದ 4 ತಿಂಗಳ ಸರ್.
ಸರ್, ನೀವು ಮಾಡಿಸಿದ್ದ ರೆಡಿ ಮಾಡಿ ತೊಗೊಂಡ್ರಿ ಸರ್ ಅದನ್ನು?
ರೆಡಿ, ನಾನು ನಿಂತ್ಕೊಂಡು ರೆಡಿ ಮಾಡ್ಸೀನಿ ಸರ್. ಕೊಡಬಾರ್ದಂತ ಎಲ್ಲ ಹೆವಿ ಮಾಡ್ಸೀನಿ ಸರ್. ಅಷ್ಟು ಎಲ್ಲ ಅಲ್ಯೂಮಿನಿಯಂ ಸರ್. ಅಷ್ಟು ಟ್ಯಾಂಕ್ ಇಂದ ಮೇಲೆ ಅಷ್ಟು ಚೆಸ್ಸಿ ಎಕ್ಸೆಲ್ ಅಷ್ಟೇ ಕಮ್ಮಿ ಐತೆ, ಉಳ್ಕಿದಷ್ಟು ಅಲ್ಯೂಮಿನಿಯಂ.
ಹ್ಞೂ. ಟೈರ್ ಕಂಡೀಷನ್ ಹೆಂಗಿದೆ ಸರ್ ಅದರದ್ದು?
ಫುಲ್ ಕಂಡೀಷನ್ ಐತೆ ಸರ್.
ಅದೆಲ್ಲಿ ತುಕ್ಕು ಏನು ಹಿಡಿದಿಲ್ಲಲ್ಲ ಒಳಗಡೆ?
ಎಲ್ಲೆಲ್ಲಿ ಸರ್, ಅಲ್ಲಿ ಹೊಸ ಸರ್ ಅದು.
ಹೌದಾ?
ಹ್ಞೂ ರೀ.
ಎಲ್ಲಿ Location ಇರೋದು ಟ್ಯಾಂಕರು?
ಸರ್, Haveri ಹತ್ರ ಕನ್ನೊಳ್ಳಿ.
ಏನು ಹೇಳ್ತೀರಿ ರೇಟ್ ಇದಕ್ಕೆ ಅದಕ್ಕೆ?
ಸರ್, 1,78,000 ಬಿದ್ದು ಸರ್ ನನಗೆ. ಒಂದು 4-5 ಸಾವಿರ ಹೆಚ್ಚು ಕಡಿಮೆ ಕೊಡ್ತೀನಿ.
ಹ್ಞೂ. ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಅದು ಫೈನಲ್ ಸರ್ ಅದು.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ. NBN Kannada YouTube channel ನೋಡ್ಕೊಂಬಂದ್ರೆ ಸ್ವಲ್ಪ ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಆಯ್ತು ಆಯ್ತು ಸರ್, ಆಯ್ತು.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ ಪೇ ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ Location ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.